Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಬೆನಕನ ಅಮಾವಾಸ್ಯೆಯ ಪೂಜೆ ವಿಧಾನ ಹಾಗೆ ಅದರ ಒಂದು ಯಮ ಎಂದು ಪ್ರಾರಂಭ ಜೊತೆಯಲ್ಲಿ ಪೂಜೆಯ ಸಮಯವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ಒಂದು ಪೀಠದ ಸಿದ್ಧತೆ ಮಾಡ್ಕೋಬೇಕು. ಯಾವಾಗಲೂ ಕೂಡ ಕಳಶದ ಕೆಳಗೆ ಒಂದು ರಂಗೋಲಿ ಹಾಕಬೇಕು, ಹಾಗೆ ದೀಪದ ಕೆಳಗೂ ಕೂಡ ನಾವು ಒಂದು ರಂಗೋಲಿಯನ್ನು ಹಾಕಿ ನಂತರದಲ್ಲಿ ದೀಪವನ್ನು ಇಡಬೇಕಾಗುತ್ತದೆ. ಈ ನಾನು ಒಂದು ಪ್ಲೇಟ್ನಲ್ಲಿ ಅಕ್ಕಿ ತೆಗೆದುಕೊಂಡಿದ್ದೇನೆ. ಅಕ್ಕಿ ಆಪ್ಷನಲ್, ಅದು ಅದು ಇಡಲೇಬೇಕು ಅಂತ ಏನಿಲ್ಲ. ನಾನು ಯಾವಾಗಲೂ ಕೂಡ ಅಮಾವಾಸ್ಯೆ, ಮಂಗಳವಾರ, ಶುಕ್ರವಾರ, ಹುಣ್ಣಿಮೆಯಲ್ಲೂ ಕೂಡ ನಾನು ಅಕ್ಕಿಯನ್ನು ಇಡ್ತಾ ಇರ್ತೇನೆ. ಹಾಗಾಗಿ ಅದೇ ರೀತಿಯೇ ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆ ಆದರೆ ಇಡ್ಬೋದು, ಇಲ್ಲ ಅಂತಂದರೆ ನೀವು ವಿಳೆದೆಲೆ ಅಷ್ಟೇ ಇಟ್ಬಿಟ್ಟು ಅದ್ರ ಮೇಲೆ ನೀವು ಕಳಸವನ್ನು ಸ್ಥಾಪನೆ ಮಾಡ್ಕೋಬೋದು. ಎರಡು ವಿಳೆದೆಲೆ ಇಟ್ಟಿದ್ದೇನೆ. ವಿಳೆದೆಲೆಗೆ ಅರಿಶಿನ ಕುಂಕುಮ ಹಚ್ಚಿ ಅದ್ಮೇಲೆ ಅಕ್ಷತೆ ಹಾಕಿ ನಂತರದಲ್ಲಿ ನಾವು ದಿನನಿತ್ಯ ಯಾವ ಕಳಸ ಇಡ್ತೀವೋ ಅದನ್ನು ಶುದ್ಧಿ ಮಾಡಿಕೊಂಡು ಅದೇ ಕಳಸಕ್ಕೆ ನಾವು ನೀರನ್ನು ಹಾಕಿ ಅದರ ನಂತರ ಅದರೊಳಗೆ ಅರಿಶಿಣ ಕುಂಕುಮ ಮತ್ತು ಒಂದು ಕಾಯಿನ್, ಒಂದು ಬೆಳ್ಳಿ ಕಾಯಿನ್ ಅಥವಾ ಒಂದು ಫೈವ್ ರುಪೀಸ್ ಕಾಯಿನ್, ಅದು ನಿಮಗೆ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ ಯಾವಾಗಲೂ ಕೂಡ ನೀವು ಇದೇ ಪದ್ಧತಿನೇ ಅನುಕರಣೆ ಮಾಡಬೇಕು. ಅದರಲ್ಲಿ ಬೇರೆ ಇನ್ನೇನು ವಸ್ತುಗಳು ಹಾಕೋದು ಬೇಡ. ನಂತರದಲ್ಲಿ ಐದು ವಿಳೆದೆಲೆ ಇಡಬೇಕು. ಹಾಗೆ ಕಾಯಿ ಅಂತ ಬಂದಾಗ ಹೊಸ ಕಾಯಿಯನ್ನು ತೆಗೆದುಕೋಬೇಕು. ನೋಡಿ, ನಾನು ಹೊಸ ಕಾಯಿ ಸಿದ್ಧತೆ ಮಾಡಿ ಇಡ್ತಾ ಇದ್ದೇನೆ. ಹಳೆಯ ಕಾಯಿಯನ್ನು ನಾನು ಗಣೇಶನ ಪಕ್ಕದಲ್ಲಿ ಇಡ್ತಾ ಇದ್ದೇನೆ. ನಿಮಗೆ ಕಾಣಿಸ್ತಾ ಇರ್ಬೋದು, ಒಂದು ಪ್ಲೇಟ್ ಇಟ್ಟಿದ್ದೇನೆ. ಪ್ಲೇಟಿನ ಮೇಲೆ ನಾನು ಲಾಸ್ಟ್ ಅಂದರೆ ಹೋದ ತಿಂಗಳಿನ ಒಂದು ಅಮಾವಾಸ್ಯೆ ಕಾಯಿಯನ್ನು ಅದರ ಮೇಲೆ ಇಡ್ತಾ ಇದ್ದೇನೆ. ಇದಿಷ್ಟು ನೀವು ಕಳಸ ಸ್ಥಾಪನೆ ಮಾಡ್ಕೋಬೇಕಾಗಿರುವಂಥದ್ದು. ಹಾಗೆ ವಸ್ತ್ರ ಅಂತ ಬಂದಾಗ ಗೆಜ್ಜೆ ವಸ್ತ್ರ ನಾವು ಹಾಕಲೇಬೇಕು. ಯಾಕಂತಂದರೆ ನಾವು ದೇವಸ್ಥಾನದಲ್ಲಿ ಮಾಡಿರೋ ರೀತಿಯಲ್ಲಿ ನಾವು ಅಲಂಕಾರ ಮಾಡಿರೋದಿಲ್ಲ. ಹಾಗಾಗಿ ಗೆಜ್ಜೆ ವಸ್ತ್ರವನ್ನು ಹಾಕಲೇಬೇಕಾಗುತ್ತದೆ. ಅದರ ನಂತರದಲ್ಲಿ ಮಾಂಗಲ್ಯ, ನೀವು ಯಾವ ರೀತಿ ಮಾಂಗಲ್ಯವನ್ನು ಪ್ರತಿ ವಾರ ವಾರನೂ ಹಾಕ್ತಾ ಇರ್ತೀರೋ ಅದೇ ಮಾಂಗಲ್ಯವನ್ನು ನೀವು ಹಾಕ್ತಾ ಬನ್ನಿ. ಆಮೇಲೆ ಮನೆ ದೇವರ ಒಂದು ಕ ಒಂದು ವಿಗ್ರಹ ಇತ್ತು ಅಂದರೆ ವಿಗ್ರಹ ಇಡಿ, ಹಾಗೆ ಗಣೇಶನ ವಿಗ್ರಹವನ್ನು ಇಡಿ, ಅಮ್ಮನವರ ಮುಖ ಪದ್ಮ, ಇದು ನಿಮ್ಮ ಮನೆಯಲ್ಲಿ ಪದ್ಧತಿ ಇದ್ದರೆ ಇಡ್ಬೋದು, ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡಿ. ಇದಿಷ್ಟು ನೀವು ಕಳಸ ಸ್ಥಾಪನೆ ಮಾಡ್ಕೋಬೇಕಾಗಿರುವಂಥದ್ದು. ಇನ್ನು ಹೂವಿಂದ ಅಲಂಕಾರ ಮಾಡಬೇಕಾಗುತ್ತದೆ. ಇನ್ನು ಬೆನಕನ ಅಮಾವಾಸ್ಯೆ ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ ಎರಡನೆಯ ತಾರೀಕು ಸೋಮವಾರ ಬೆಳಗ್ಗೆ ಐದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಪ್ರಾರಂಭವಾದರೆ ಮೂರನೆಯ ತಾರೀಕು ಮಂಗಳವಾರ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಇರ್ತದೆ. ಅಂದರೆ ಎರಡು ದಿವಸ ನಮಗೆ ಅಮಾವಾಸ್ಯೆ ಬಂದಿರುವಂಥದ್ದು. ಸೋಮವಾರ ನಮಗೆ ಸೂರ್ಯೋದಯ ಅಂತ ಬಂದಾಗ ಆರು ಗಂಟೆ ಹದಿನೈದು ನಿಮಿಷಕ್ಕಾಗುತ್ತದೆ. ಹಾಗಾಗಿ ಅದರೊಳಗೆ ನಮಗೆ ಅಮಾವಾಸ್ಯೆ ಪ್ರಾರಂಭವಾಗಿರೋದ್ರಿಂದ ನಾವು ಸೋಮವಾರ ಪೂರ್ತಿ ದಿವಸ ಆಚರಣೆ ಮಾಡಬೇಕಾಗುತ್ತದೆ. ಇನ್ನು ನೋಡಿ, ಎರಡು ನಿಂಬೆಹಣ್ಣನ್ನು ನಾನು ದೇವರ ಮುಂದೆ ಇಟ್ಟಿದ್ದೇನೆ. ಇದನ್ನು ನೀವು ಒಂದು ಹೊಸ್ತಿಲಿಗೆ ಅಂತೇಳಿ, ಒಂದು ದೇವರ ಮುಂದೆ ಹೆಚ್ಚೋದಕ್ಕೆ ಅಂತೇಳಿ ತೆಗೆದಿಟ್ಕೋಬೇಕು. ಇನ್ನು ಎರಡು ತುಪ್ಪದ ದೀಪವನ್ನು ಸಿದ್ಧತೆ ಮಾಡ್ಕೋಬೇಕು. ಪ್ರತಿ ಒಂದು ಅಮಾವಾಸ್ಯೆ ಹುಣ್ಣಿಮೆಲೂ ಕೂಡ ತುಪ್ಪದ ದೀಪವನ್ನು ಹಚ್ಚಿಡಿ. ಇನ್ನು ಪ್ರಸಾದ ಅಂತ ಬಂದಾಗ ಮೊಸರನ್ನ, ಹಾಗೆ ಒಂದು ತಾಂಬೂಲ, ಹಣ್ಣು, ನಿಮ್ಗೆ ಎಷ್ಟು ಏನೆಲ್ಲ ಇಡಬೇಕು ಅನಿಸುತ್ತೋ ಅಷ್ಟರ ಮಟ್ಟಿಗೆ ಇಟ್ಟರೆ ಸಾಕು. ಇನ್ನು ಒಂದು ಕಾಮಾಕ್ಷಿ ದೀಪ ಹಚ್ಚಿಟ್ಟಿದ್ದೇನೆ. ಇದಿಷ್ಟೇ ನಾನು ಅಮಾವಾಸ್ಯೆ ಪೂಜೆಯಲ್ಲಿ ಸಿದ್ಧತೆ ಮಾಡ್ಕೊಂಡಿರೋಂಥದ್ದು. ಇನ್ನು ಪೂಜೆ ಸಮಯ ಅಂತ ಬಂದಾಗ ಸೋಮವಾರ ನಿಮಗೆ ಬೆಳಗ್ಗೆ ಐದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿರೋದ್ರಿಂದ ಅದರ ನಂತರದಲ್ಲಿ ನೀವು ಪೂಜೆ ಪ್ರಾರಂಭ ಮಾಡ್ಬೋದು. ಆದರೆ ಏಳು ಗಂಟೆ ಒಳಗೆ ಮಾಡಿಕೊಂಡ್ರೆ ಒಳ್ಳೆಯದು. ಸೋಮವಾರ ಬಂದಿರೋದ್ರಿಂದ ಸೋಮವಾರ ರಾಹುಕಾಲ ನಮಗೆ ಏಳುವರೆಯಿಂದ ಪ್ರಾರಂಭವಾಗುತ್ತದೆ. ಏಳುವರೆಯಿಂದ ಒಂಬತ್ತು ಗಂಟೆವರೆಗೂ ರಾಹುಕಾಲವಿರುತ್ತದೆ. ಆ ಒಂದು ಕಾಲವನ್ನು ಬಿಟ್ಟು ನೀವು ಅದ್ರ ನಂತರದಲ್ಲಿ ಈಗ ಏಳು ಗಂಟೆ ಒಳಗೆ ಮಾಡೋದಕ್ಕೆ ಆಗದೆ ಹೋದಾಗ ಏಳುವರೆ ಒಳಗೆ, ಅದ್ರ ನಂತರದ ಸಮಯ ಅಂದರೆ ಒಂಬತ್ತು ಗಂಟೆ, ಒಂಬತ್ತು ಗಂಟೆ ಮೇಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು.
ನೋಡಿ, ಮೊದಲು ದೀಪಾರಾಧನೆಯಿಂದ ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗಾಗಿ ಊದ್ಬತ್ತಿಯಿಂದ ನಾನು ಕಾಮಾಕ್ಷಿ ದೀಪವನ್ನು ಹಚ್ತಾ ಇದ್ದೇನೆ. ಅದರ ನಂತರದಲ್ಲಿ ನಾವು ಊದ್ಬತ್ತಿ ಬೆಳಗುವಂಥ ಸಮಯದಲ್ಲಿ ನಾವು ನಿಂಬೆಹಣ್ಣಿಗೂ ಕೂಡ ನಾವು ಅರಿಶಿಣ ಕುಂಕುಮ ಹಚ್ಚಿ ಒಂದು ಹೂವನ್ನು ಇಟ್ಟು ಒಂದು ನಿಮ್ಮ ಕೋರಿಕೆ ಏನಿರುತ್ತೆ ಒಂದು ಸಂಕಲ್ಪ ನಿಮ್ಮ ಕೇಳಿಕೊಂಡು ದೇವರ ಬಳಿ ನಂತರದಲ್ಲಿ ನಿಂಬೆಹಣ್ಣಿಗೂ ಕೂಡ ನೀವು ಊದಿನ ಕಡ್ಡಿಯನ್ನು ಬೆಳಗಿ ಆಮೇಲೆ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗೆಯೇ ನಿಮಗೆ ಮತ್ತೊಂದು ಮಾಹಿತಿ ಹೇಳಬೇಕು. ತುಂಬ ಜನ ಕೇಳ್ತೀರಿ, ಕಾಯಿಯನ್ನು ಅಮಾವಾಸ್ಯೆ ಮಾತ್ರ ಬದಲಾಯಿಸ್ಬೇಕಾ, ಹುಣ್ಣಿಮೆಗೆ ಬದಲಾಯಿಸಬಾರ್ದಾ ಅಂತೇಳಿ. ಹುಣ್ಣಿಮೆಗೇನು ಬದಲಾವಣೆ ಮಾಡುವಂಥ ಪದ್ಧತಿ ಇರೋದಿಲ್ಲ, ಅಂದರೆ ಅದೇನು ಮಾಡೋ ಬೇಕಾಗಿಲ್ಲ. ಅಮಾವಾಸ್ಯೆಗೊಮ್ಮೆ ಮಾತ್ರ, ತಿಂಗಳಿಗೊಮ್ಮೆ ಮಾತ್ರ ನೀವು ಕಾಯಿಯನ್ನು ಬದಲಿಸಿದರೆ ಸಾಕು. ಮಂಗಳವಾರ, ಶುಕ್ರವಾರ ಮತ್ತು ಈ ಹುಣ್ಣಿಮೆಯಲ್ಲಿ ಸೇಮ್ ಅದೇ ಕಾಯಿಯನ್ನು ಇಡಬೇಕಾಗುತ್ತದೆ. ಆದರೆ ಕಳಸದಲ್ಲಿರುವ ನೀರು ಮತ್ತು ವೀಳ್ಯದೆಲೆಯನ್ನು ಬದಲಾವಣೆ ಮಾಡಿ ಅದಕ್ಕೆ ಅರಿಶಿಣ ಕುಂಕುಮ ಒಂದು ಕಾಯಿನನ್ನು ಹಾಕಿ ಐದು ವೀಳ್ಯದೆಲೆ ಇಟ್ಟು ಅದೇ ಕಾಯಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಿ. ಅಮಾವಾಸ್ಯೆಯಲ್ಲಿ ಮಾತ್ರ ನೀವು ಹೊಸ ಕಾಯಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ನೋಡಿ, ಊದಿನ ಕಡ್ಡಿ ಬೆಳಗಿ ಅದರ ನಂತರ ಧೂಪವನ್ನು ಹಚ್ಚಿ, ಧೂಪವನ್ನು ಮಾತ್ರ ಯಾವುದೇ ಕಾರಣಕ್ಕೂ ತಪ್ಪಿಸೋದಕ್ಕೆ ಹೋಗಬೇಡಿ, ಯಾಕಂದರೆ ಅಮಾವಾಸ್ಯೆಯೂ ಕೂಡ ಆಗಿರ್ತದೆ. ಈ ಒಂದು ಸಮಯದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ದೊಡ್ಡದಾಗಿಯೇ ನೀವು ಒಂದು ಧೂಪವನ್ನು ಹಚ್ಚಿ, ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಮನೆಯಲ್ಲೆಲ್ಲ ನೀವು ಆ ಧೂಪವನ್ನು ತೋರಿಸಿ ನಂತರದಲ್ಲಿ ನೀವು ದೇವರ ಮನೆಗೆ ತಂದಿಡ್ಬೋದು. ಹಾಗೆಯೇ ನೋಡಿ, ನಾನು ಕಾಮಾಕ್ಷಿ ದೀಪ ಹಚ್ಚಿದ್ದೇನೆ, ಎರಡು ತುಪ್ಪದ ದೀಪವನ್ನು ಕೂಡ ಹಚ್ಚಿಟ್ಟಿದ್ದೇನೆ. ಹಾಗೆಯೇ ಅವಾಗ ಆ ಒಂದು ಸಮಯದಲ್ಲಿ ನೀವು ನಿಮ್ಮ ಮನೆಯ ದೇವರ ಒಂದು ಒಂದು ಅಷ್ಟೋತ್ತರವನ್ನು ಕೂಡ ನೀವು ಹೇಳ್ಕೊಬೋದು. ಈ ನಾವು ಅಮಾವಾಸ್ಯೆ ಪೂಜೆ ಮಾಡೋದು ಯಾವಾಗಲೂ ಕೂಡ ಅದು ನಮ್ಮ ಮನೆಯ ದೇವರ ಕಳಸದ ಪೂಜೆನೇ ಆಗಿರ್ತದೆ. ಈ ತುಪ್ಪದ ದೀಪವನ್ನು ನೀವು ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಈ ಸಮಯದಲ್ಲಿ ಹಚ್ಚುವುದು ತುಂಬಾ ಒಳ್ಳೆಯದು. ನಮ್ಮನೆ ವಾರ ಯಾವುದಿರುತ್ತೋ, ಅಂದರೆ ನಿಮ್ಮ ಮನೆ ವಾರ ಕೆಲವೊಬ್ಬರಿಗೆ ಶನಿವಾರ ಬರುತ್ತೆ, ಕೆಲವೊಬ್ಬರಿಗೆ ಸೋಮವಾರ ಬರುತ್ತೆ. ಈ ಒಂದು ಸಮಯದಲ್ಲಿ ನೀವು ಆದಷ್ಟು ಮನೆ ದೇವರ ವಾರ ಇದ್ದಾಗ ತುಪ್ಪದ ದೀಪವನ್ನು ಹಚ್ಚಿಟ್ಬಿಟ್ಟು ನಿಮ್ಮ ಸಂಕಲ್ಪ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗೆ ನೋಡಿ, ಎರಡು ನಿಂಬೆಹಣ್ಣಲ್ಲಿ ಒಂದು ಹೊಸ್ತಿಲ ಮೇಲೆ ಹಚ್ಚೋದಕ್ಕೆ ಅಂತ ತೆಗೆದಿಟ್ಟಿದ್ದೇನೆ. ಹಾಗೆಯೇ ಮತ್ತೊಂದನ್ನು ನಾನು ಈಗ ದೇವರ ಮುಂದೆ ಹೆಚ್ಚೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಹೊಸ್ತಿಲ ಮುಂದೆ ನೀವು ಅದನ್ನು ನಿಂಬೆಹಣ್ಣನ್ನು ಹೆಚ್ಚಿಡೋಕ್ಕಿಂತ ಮುಂಚೆನೇ ನೀವು ಹೊಸ್ತಿಲನ್ನು ಶುದ್ಧಿ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಿ ಸಿದ್ಧತೆ ಮಾಡ್ಕೊಂಡಿರ್ತೀರಿ. ಆ ಒಂದು ಸಮಯದಲ್ಲಿ ನೀವು ಊದಿನ ಕಡ್ಡಿಯನ್ನು ಬೆಳಗಿ ನಿಂಬೆಹಣ್ಣನ್ನು ನೀವು ಮೂರು ಬಾರಿ ಮೇಲೆ ಹೊಸ್ತಿಲಿಗೆ ಮತ್ತು ಅದರ ಮೇಲ್ಭಾಗಕ್ಕೆ ಚೌಕಟ್ಟು ಏನಿರುತ್ತೋ ಅಲ್ಲಿಗೆ ನೀವು ಮುಟ್ಟಿಸ್ಬಿಟ್ಟು ಒಂದು ದೃ ಅದು ಮೂರು ಬಾರಿ ನೀವು ನಿವಾಳಿಸಿ ಮನೆ ಬಾಗಿಲಿಗೆ ನಿವಾಳಿಸ್ಬಿಟ್ಟು ನಂತರದಲ್ಲಿ ಹೊಸ್ತಿಲ ಮೇಲೇ ಹೆಚ್ಚಬೇಕು. ಅದನ್ನು ಹೆಚ್ಚಿಬಿಟ್ಟು ನೀವು ಎಡಕೈಯಲ್ಲಿ ಎಡಗೈಯಲ್ಲಿ ನೀವು ಇಟ್ಕೊಂಡಿರೋ ನಿಂಬೆಹಣ್ಣಿನ ಪೀಸು ಹೋಳು ಏನಿರುತ್ತೋ ಅದನ್ನು ಬಲಭಾಗಕ್ಕೆ ಇಡಿ, ಬಲಭಾಗದ ಕೈಯಲ್ಲಿರುವಂಥದ್ದನ್ನು ಎಡಭಾಗಕ್ಕೆ ಇಡಿ. ಆ ರೀತಿಯಾಗಿ ನಾವು ನಿಂಬೆಹಣ್ಣನ್ನು ಇಡಬೇಕು. ಸೀದಾ ಕೈಯಿಂದ ನಾವು ಇಡೋದಕ್ಕೆ ಹೋಗಬಾರ್ದು. ಅದೇ ಥರ ದೃಷ್ಟಿ ತೆಗೆದಾಗ ನಮ್ಮ ಮನೆಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಮನೆಗೆ ಆಗುವಂಥ ಒಂದು ಏನೇ ಒಂದು ನಕಾರಾತ್ಮಕತೆ ಇರ್ಬೋದು, ಯಾವುದೇ ಆಗಿರ್ಬೋದು, ಯಾವುದೂ ಕೂಡ ನಮ್ಮ ಮನೆಗೆ ತಟ್ಟೋದಿಲ್ಲ, ತುಂಬ ಒಳ್ಳೆಯದಾಗುತ್ತೆ. ನೋಡಿ, ಈಗ ನಾನು ದೇವರ ಮುಂದೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೇನೆ. ದೇವರ ಮುಂದೆ ನಿಂಬೆಹಣ್ಣನ್ನು ಕೈಯಲ್ಲಿ ಹಿಡ್ಕೊಂಡು ಒಂದು ನಮಸ್ಕಾರ ಮಾಡಿಕೊಂಡು ಒಂದು ನೀವು ಕೇಳ್ಕೊಳ್ಳಿ ದೇವರ ಬಳಿ, ನಮ್ಮ ಕುಟುಂಬ ಸುರಕ್ಷಿತವಾಗಿರಲಿ, ನಮ್ಗೆ ಯಾವುದೇ ಒಂದು ಕಷ್ಟ ಬರೋದು ಬೇಡ, ಎಲ್ಲ ಚೆನ್ನಾಗಿರಲಿ ಅಂತ ಕೇಳ್ಕೊಂಡು ನಂತರದಲ್ಲಿ ಆ ನಿಂಬೆಹಣ್ಣನ್ನು ಹಚ್ಚಿಬಿಟ್ಟು ಅದು ಎರಡೂ ನಿಂಬೆಹಣ್ಣಿನ ಹೋಳಿಗೂ ಕೂಡ ಕುಂಕುಮವನ್ನು ಹಚ್ಚಿ ಅದರ ಮೇಲೆ ನೀವು ಅರಿಶಿಣದ ಒಂದು ಬೊಟ್ಟನ್ನು ಇಟ್ಟು ಕುಂಕುಮ ಎದ್ದು ಕಾಣೋ ಥರ ಇರಬೇಕು. ಅಂದರೆ ನಮ್ಮ ಮನೆ ಬಾಗಿಲಿಗೂ ನೀವು ಹಚ್ಚಬೇಕಾದ್ರೂ ಕೂಡ ಇದೇ ರೀತಿಯೇ ಹೆಚ್ಚಿಡಬೇಕು, ಅಂದರೆ ಕುಂಕುಮ ಹಚ್ಚಿಡಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಮನೆಗೆ ದೃಷ್ಟಿ ಆಗಬಾರ್ದು ಅಂತೇಳಿ ನಾವು ಈ ಕುಂಕುಮವನ್ನು ಹಚ್ಬಿಟ್ಟು ನಂತರದಲ್ಲಿ ನಾವು ಅರಿಶಿಣವನ್ನು ಮೇಲ್ಭಾಗಕ್ಕೆ ಸ್ವಲ್ಪ ಒಂದು ದೃಷ್ಟಿ ಆಗದೆ ಇರಲಿ ಅಂತೇಳಿ ನಾವು ಹಚ್ಚಿಟ್ಬಿಟ್ಟು ಆಮೇಲೆ ನಾವು ಮನೆ ಒಳಗೆ ಬಂದು ನಾವು ದೇವರ ಮುಂದೆ ಹೆಚ್ಚಿಡಬೇಕಾಗುತ್ತದೆ. ದೇವರ ಮುಂದೆ ಮೊದಲು ಹೊಸ್ತಿಲ ಪೂಜೆ ಮುಗಿಸ್ಕೊಳ್ಳಿ, ಆಮೇಲೆ ಒಳಗೆ ಬಂದು ನೀವು ದೇವರ ಮುಂದೆ ಈ ನಿಂಬೆಹಣ್ಣನ್ನು ಹೆಚ್ಚಿಟ್ಬಿಟ್ಟು ನೀವು ಒಂದು ಪೂಜೆಯನ್ನು ಮು ಮುಂದುವರ್ಸ್ಕೊಂಡು ಹೋಗಬೇಕಾಗುತ್ತದೆ. ನೋಡಿ, ನಾನು ಎರಡು ನಿಂಬೆಹಣ್ಣಿಗೂ ಕುಂಕುಮ ಹಚ್ಚಿ ಅರಿಶಿಣ ಹಚ್ಚಿದ್ದೇನೆ. ನಂತರದಲ್ಲಿ ಯಾವ ರೀತಿ ಕೈಯಲ್ಲಿ ಇಟ್ಕೋಬೇಕು ಅಂತಂದರೆ, ನೀವು ಒಂದು ಬಲಭಾಗಕ್ಕೆ ಒಂದು ಕ ಒಂದು ಪೀಸನ್ನು ಇಟ್ಕೋಬೇಕು, ಅಂದರೆ ಒಂದು ಹೋಳನ್ನು ಇಟ್ಕೋಬೇಕು, ಎಡಭಾಗಕ್ಕೆ ಒಂದು ಹೋಳನ್ನು ಇಟ್ಕೋಬೇಕು. ಅದನ್ನು ಬಲಭಾಗದಿಂದ ಎಡಭಾಗಕ್ಕೆ, ಎಡಭಾಗದಿಂದ ಬಲಭಾಗಕ್ಕೆ ಇಡಬೇಕಾಗುತ್ತದೆ. ಈ ರೀತಿಯಾಗಿ ಇಡಬೇಕು. ಆಮೇಲೆ ನಾವು ಲಾಸ್ಟ್ ಅಮಾವಾಸ್ಯೆಯಲ್ಲಿ ಏನು ಕಾಯಿ ಇಟ್ಟಿರ್ತೀವೋ ಅದೇ ಕಾಯಿಯನ್ನು ನೀವು ಕೈಯಲ್ಲಿ ಇಟ್ಕೊಂಡು ನಮಸ್ಕಾರ ಮಾಡಿಕೊಂಡು ಅದೇ ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಬೇಕು. ಆಮೇಲೆ ದೇವರಿಗೆ ಏನು ನೀವು ಪ್ರಸಾದ ಇಟ್ಟಿರ್ತೀರೋ ಅದೇ ಪ್ರಸಾದವನ್ನು ನೀವು ದೇವರಿಗೆ ತೋರಿಸಿ ಅದರ ನಂತರದಲ್ಲಿ ನೀವು ಮತ್ತೊಂದು ಮ ಇದನ್ನು ಕೆಲಸವನ್ನು ಮಾಡಬೇಕಾಗುತ್ತದೆ. ಅದೇನಪ್ಪ ಅಂತಂದರೆ, ಒಂದು ಚಿಕ್ಕ ಒಂದು ದೊನ್ನೆ ಒಳಗೆ ನೀವು ಒಂದು ಮೊಸರನ್ನ ಮತ್ತು ಎಳ್ಳನ್ನು ಹಾಕಿ ಸಿದ್ಧತೆ ಮಾಡಿ ಇಟ್ಕೋಬೇಕು. ಆ ಒಂದು ಬ ದೊನ್ನೆಯಲ್ಲಿರುವಂಥ ಒಂದು ಮೊಸರನ್ನವನ್ನು ನೀವು ನಿಮ್ಮ ಮನೇಲಿ ಹಿರಿಯರ ಫೋಟೋ ಇಟ್ಟಿದ್ದಂತಂದರೆ ನೀವು ಅಲ್ಲಿ ಇಡ್ಬೋದು. ಹಿರಿಯರ ಫೋಟೋ ಇಲ್ಲ ಅಂತ ಅಂದ ಪಕ್ಷದಲ್ಲಿ ಮಾತ್ರ ನೀವು ದೇವರ ಮನೇಲಿ ಒಂದು ಭಾಗದಲ್ಲಿ ನೀವು ಇಡ್ಬೋದು, ತೊಂದರೆ ಇಲ್ಲ. ಆ ರೀತಿ ಇಟ್ಬಿಟ್ಟು ನಂತರದಲ್ಲಿ ನೀವು ಹಿರಿಯರನ್ನು ನೆನಪು ಮಾಡಿಕೊಂಡು ಆಮೇಲೆ ಮನೇಲೆಲ್ಲ ಮೊದಲು ಪೂಜೆ ಮಾಡ್ಕೋಬೇಕು. ಮಂಗಳಾರತಿ ಎಲ್ಲ ಮಾಡಿ, ಹೊಸ್ತಿಲ ಪೂಜೆ ಮಾಡಿ ಎಲ್ಲ ಆದ ನಂತರದಲ್ಲಿ ನೀವು ಆ ಒಂದು ಎಳ್ಳು ಮತ್ತು ಮೊಸರನ್ನ ನೀವು ಏನು ಹಾಕಿ ಸಿದ್ಧತೆ ಮಾಡ್ಕೊಂಡಿರ್ತೀರೋ ಒಂದು ಲೋಟದಲ್ಲಿ ಕುಡಿಯೋ ನೀರು ಅಷ್ಟನ್ನು ನೀವು ತೆಗೆದುಕೊಂಡೋಗಿ ನಿಮ್ಮ ಮನೆ ಟೆರಸ್ ಆಗಿರ್ಬೋದು ಅಥವಾ ನಿಮ್ಮ ಮನೆ ಹತ್ರ ತುಂಬ ಪಕ್ಷಿಗಳು ಎಲ್ಲಿ ಹಾರಾಡ್ತಿರುತ್ತೋ ಅಲ್ಲಿ ಹೋಗಿ ನೀವು ಇಟ್ಟರೆ ಸಾಕು, ನಿಮ್ಮ ಮ ಹಿರಿಯರಿಗೂ ಕೂಡ ಶಾಂತಿ ಆಗುತ್ತೆ. ಹಾಗೆಯೇ ನಿಮಗೂ ಕೂಡ ಅವರಿಂದ ಒಂದು ಒಳ್ಳೆಯ ಒಂದು ಆಶೀರ್ವಾದ ಕೂಡ ಸಿಗುತ್ತೆ. ಮನೇಲಿ ಯಾವಾಗಲೂ ಕೂಡ ನೆಮ್ಮದಿಯ ಕೂಡ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಈಗ ಸೋಮವಾರ ನಿಮಗೆ ಸಂಪೂರ್ಣವಾಗಿ ಅಮಾವಾಸ್ಯೆ ಇರ್ತದೆ. ಒಂದು ಪಕ್ಷದಲ್ಲಿ ನಿಮಗೆ ಹೊರಗೆ ಹೋಗುವಂಥ ಸಂದರ್ಭ ಬಂದಾಗ ಏನೋ ಒಂದು ಕಾರಣಕ್ಕೋಸ್ಕರ ಸೋಮವಾರ ನಿಮಗೆ ಅಮಾವಾಸ್ಯೆ ಪೂಜೆ ಮಾಡೋದಕ್ಕೆ ಆಗದೆ ಹೋದಾಗ ಮಂಗಳವಾರ ಅಂದರೆ ಬೆಳಗ್ಗೆನೇ ನೀವು ಏಳು ಗಂಟೆ ಒಳಗೆ, ಯಾಕಂತಂದರೆ ಏಳು ಇಪ್ಪತ್ತಾರಕ್ಕೆ ನಮ್ಗೆ ಅಮಾವಾಸ್ಯೆ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ಏಳು ಗಂಟೆ ಒಳಗೇ ನೀವು ಅಮಾವಾಸ್ಯೆ ಪೂಜೆಯನ್ನು ಮಾಡಿಕೊಳ್ಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಬೆನಕನ ಅಮಾವಾಸ್ಯೆ. ಈ ಬೆನಕನ ಅಮಾವಾಸ್ಯೆ ಆಗಿ ನಾಲ್ಕನೇ ದಿವಸಕ್ಕೆ ನಮಗೆ ಗಣೇಶನ ಹಬ್ಬ ಬಂದ್ಬಿಡುತ್ತೆ. ಇನ್ನು ಗಣೇಶನ ಹಬ್ಬದ ಬಗ್ಗೆ ಈಗಾಗಲೇ ಮಾಹಿತಿಗಳನ್ನ ಪ್ರಾರಂಭ ಮಾಡಿದ್ದೇನೆ. ಇನ್ನೂ ನಿಮಗೆ ಸಂಪೂರ್ಣವಾಗಿ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಇವತ್ತಿನ ಒಂದು ಪೂಜಾ ವಿಧಾನಕ್ಕೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.